ಇದೇ ತಿಂಗಳು ಹನ್ನೊಂದನೇ ತಾರೀಕು ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ನಮ್ಮ ಕ್ಷೇತ್ರಕ್ಕೆ ಮೂರು ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಮ್ಮ ಕ್ಷೇತ್ರದ ಪ್ರವಾಸಕ್ಕೆ ಬರ್ತಾ ಇದ್ದಾರೆ ಹಾಗಾಗಿ ಹನ್ನೊಂದನೇ ತಾರೀಕು ಯಾವ್ಯಾವ ರೀತಿ ಕಾರ್ಯಕ್ರಮಗಳಿರಬೇಕು ಜನ ಒಂದೊಂದು ಗ್ರಾಮ ಪಂಚಾಯಿತಿಯಿಂದ ಎಷ್ಟು ಬರಬೇಕು ಇವೆಲ್ಲ ಕೂಡ ಇವತ್ತು ಒಂದು ಪೂರ್ವಭಾವಿ ಸಭೆಯನ್ನು ಕರೆದು ಆ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಮುಖಂಡರಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದು ಸಂದೇಶವನ್ನು ಕೊಟ್ಟಿದೆ ಇವತ್ತು ಮೂರು ವಿಚಾರಗಳು ಇಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಏನು ಅಂದರೆ ಒಂದು ಮುಂದಿನ ಗ್ರಾಮ ಪಂಚಾಯಿತಿ ಚುನಾವಣೆಗಳಿರ್ಬೋದು ಮತ್ತು ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯತಿ ಇರ್ಬೋದು ಮುಂದೆ ಬರ್ತಕ್ಕಂಥ ನಗರಸಭೆ ಚುನಾವಣೆ ಇರ್ಬೋದು ಇದರ ಸಲುವಾಗಿ ಸಂಘಟನೆ ಸಂಘಟನೆಯ ವಿಚಾರವಾಗಿ ಬರ್ತಕ್ಕಂಥದ್ದು ಒಂದು ವಿಚಾರ ಎರಡನೇದು ಇವತ್ತು ಮೊದಲೆಲ್ಲ ಬುಕ್ಗಳಲ್ಲಿ ಬರೆದು ಸದಸ್ಯತ್ವವನ್ನು ಮಾಡುವಂಥದ್ದಿತ್ತು ಈಗ ಡಿಜಿಟಲ್ ಅಂದರೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ನಮಗೆ ನಮ್ಮ ಹೆಸರು ರಿಜಿಸ್ಟರ್ ಆಗುತ್ತೆ ಅಲ್ಲಿಂದ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಪಿ ಕನ್ಫರ್ಮ್ ಮಾಡಿದ್ರೆ ನಮ್ಮ ಏನು ಸದಸ್ಯತ್ವ ನೋಂದಣಿ ಹಾಗಾಗಿ ಅದು ಒಂದು ಕಾರ್ಯಕ್ರಮ ಯಾಕಂದರೆ ಸಭೆಯಲ್ಲಿ ಆ ಬ್ಯಾನರಲ್ಲಿ ಮೊಬೈಲ್ ನಂಬರ್ ಇರುತ್ತೆ ಅಲ್ಲೇ ಕುಂತ್ಕೊಂಡು ಅದನ್ನು ಮಾಡ್ಬೋದು ಮತ್ತು ಹಳ್ಳಿಗಳಲ್ಲಿ ಕೂಡ ಆ ಸಂಖ್ಯೆಗೆ ನಾವು ಒಂದು ಮಿಸ್ಡ್ ಕಾಲ್ ಕೊಟ್ಟರೆ ಒಂದು ಓ ಟಿ ಪಿ ಬರುತ್ತೆ ಒ ಟಿ ಪಿ ಕನ್ಫರ್ಮ್ ಮಾಡಿದ್ರೆ ನಮಗೆ ಎರಡನೇ ವಿಚಾರ ಮತ್ತು ಮೂರನೇ ವಿಚಾರ ಇವತ್ತು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅಲೈನ್ಸ್ ಆಗಿರೋದ್ರಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಜೆ ಡಿ ಎಸ್ ಪಕ್ಷದ ಅಸ್ತಿತ್ವ ಎಲ್ಲೆಲ್ಲಿದೆ ಆದರೆ ನಾವು ಕೇಂದ್ರದಲ್ಲಿ ನಾವು ಎಷ್ಟು ಯಾವ್ಯಾವ ಕ್ಷೇತ್ರಗಳನ್ನು ತಗೊಬೇಕು ಎಷ್ಟು ಕ್ಷೇತ್ರಗಳನ್ನು ತಗೊಬೇಕು ಅನ್ನುವಂಥ ವಿಚಾರ ಕೂಡ ಇವತ್ತು ಇವೆಲ್ಲ ಕೂಡ ಮಾಡಿದಾಗ ನಮಗೂ ಕೂಡ ಒಂದು ಅರ್ಥ ಆಗುತ್ತೆ ನಾವು ಕೇಂದ್ರ ಸರ್ಕಾರ ಕೇಂದ್ರ ಕೇಂದ್ರದಲ್ಲಿ ಆ ಎನ್ ಡಿ ಎ ಅವ್ರ ಜೊತೆಯಲ್ಲಿ ಇವತ್ತು ನಾವು ಅಲಯನ್ಸ್ ಆಗಿರೋದ್ರಿಂದ ನಮಗೆ ಐವತ್ತು ಕೇಳಬೇಕಾ ಅರವತ್ತು ಕೇಳಬೇಕಾ ಎಪ್ಪತ್ತು ಕೇಳಬೇಕಾ ಎಂಬತ್ತು ಕೇಳಬೇಕಾ ತೊಂಬತ್ತು ಕೇಳಬೇಕಾ ನೂರು ಕೇಳಬೇಕಾ ಅಥವಾ ಎಲ್ಲೆಲ್ಲಿ ನಮ್ಮ ಇದೆ ಎಲ್ಲವನ್ನು ಕೂಡ ಇವತ್ತಿಗಾಗಲೇ ನಾಲ್ಕೈದು ಜಿಲ್ಲೆಗಳು ಪ್ರವಾಸ ಮಾಡಿದ್ದಾರೆ ಇನ್ನು ಉಳಿದಿರ್ತಕ್ಕಂಥ ಕ್ಷೇತ್ರಗಳು ಕೂಡ ಒಂದು ಟೈಮು ಫಿಕ್ಸ್ ಮಾಡಿದ್ದಾರೆ ನಮಗೆ ಹನ್ನೊಂದು ತಾಲೂಕು ಕೊಟ್ಟಿದ್ದಾರೆ ಸಂಜೆ ಮೂರು ಗಂಟೆಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಕೂಡ ಆವತ್ತೆ ಎರಡು ದಿನ ಎರಡು ಕಾರ್ಯಕ್ರಮ ಇರುತ್ತೆ ಹಾಗಾಗಿ ಇದು ಮೂರನೇ ವಿಚಾರ ಇದು ಕೂಡ ನಾವು ಎನ್ ಡಿ ಎ ಜೊತೆಯಲ್ಲಿ ಮೈತ್ರಿ ಆದಮೇಲೆ ಎಷ್ಟು ಸೀಟುಗಳನ್ನು ನಾವು ಪಡ್ಕೊಬೇಕು ಅನ್ನುವಂಥ ವಿಚಾರ ಕೊಡ್ತೀವಿ ಈ ಮೂರು ವಿಚಾರಗಳನ್ನು ಇಟ್ಕೊಂಡು ಕುಮಾರಸ್ವಾಮಿ ಅವ್ರು ಗೊತ್ತಾದರೆ ಹಾಗಾಗಿ ನಾನು ಈ ಕಾರ್ಯಕ್ರಮ ಯಶಸ್ಸು ಮಾಡೋದಕ್ಕೆ ನಾವು ಒಂದು ಪ್ಲಾನ್ ಮಾಡಿದ್ದೀವಿ ಈಗ ಒಂದು ಸತ್ಯೇಕನಳ್ಳಿ ಹತ್ರ ಅಲ್ಲಿ ಬಂದು ಅಲ್ಲಿ ಮಾತಾಡಿಸಿ ಅಲ್ಲಿ ಒಂದು ಗಾರ್ಲೆಂಡ್ ಮಾಡಿ ಅಲ್ಲಿಂದ ಶ್ರೀ ಯೋಗಿ ನಾರಾಯಣ ಕೀಂದ್ರದ ಮಠಕ್ಕೆ ಹೋಗಿ ಅಲ್ಲಿ ತಾತಯ್ಯನವರ ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿಂದ ಚಿನ್ನಸಂದ್ರಕ್ಕೆ ಬಂದು ಹನ್ನೊಂದು ಗಂಟೆಗೆ ಚಿನ್ನಸಂದ್ರದಲ್ಲಿ ಅಲ್ಲಿ ಹಿಡಿದು ಅಲ್ಲಿ ಒಂದು ಟೀ ಸ್ಟಾಲ್ ಇದೆ ಅಲ್ಲಿ ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ಕೂಡ ಅಲ್ಲಿ ಚಹಾ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಕೂಡ ಬಂದು ಅಲ್ಲಿ ಹಿಡಿದು ಒಂದು ಚಹಾವನ್ನು ಕುಡಿದು ಅಲ್ಲಿಂದ ನಮ್ಮ ಜೆ ಕೆ ಭವನ ಅವ್ರಿಗೂ ಕೂಡ ನಮ್ಮ ಕಾರ್ಯಕರ್ತರು ಮುಖಂಡರ ಜೊತೆಯಲ್ಲಿ ಪಾದಯಾತ್ರೆ ಮೂಲಕ ಇಲ್ಲಿಗೆ ತಲುಪುವಂಥ ಚಿನ್ನ ಸಂದರ್ಭದಿಂದ ಜೆ ಕೆ ಭವನಕ್ಕೆ ತಲುಪಿ ಇಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುವಂಥದ್ದು ಹಾಗಾಗಿ ನಮ್ಮ ಎಲ್ಲ ಪಕ್ಷದ ಎಲ್ಲ ಹಿರಿಯ ಕಿರಿಯ ಮುಖಂಡರುಗಳಿಗೆ ಒಂದೊಂದು ಗ್ರಾಮದಿಂದ ಕನಿಷ್ಠ ಇಪ್ಪತ್ತೈದು ಮಂದಿ ಅಂದರೆ ಒಂದು ಗ್ರಾಮ ಪಂಚಾಯಿತಿಯಿಂದ ಇನ್ನೂರೈವತ್ತರಿಂದ ಮುನ್ನೂರು ಜನ ಕಡ್ಡಾಯವಾಗಿ ನೀವು ಹೋಗಲೇಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀನಿ ಹಾಗಾಗಿ ಮಾಧ್ಯಮಗಳ ಮೂಲಕ ಇವತ್ತು ಕೂಡ ನಾನು ತಿಳಿಸುವಂಥದ್ದು ಏನಂದರೆ ಇವತ್ತು ಆವತ್ತಿನ ಹನ್ನೊಂದನೇ ತಾರೀಕು ನಡೆಯುವಂಥ ಕಾರ್ಯಕ್ರಮಕ್ಕೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ಕ್ಷೇತ್ರದಿಂದ ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಹಿತೈಷಿಗಳು ಅಭಿಮಾನಿಗಳು ಎಲ್ಲರೂ ಕೂಡ ಹನ್ನೊಂದನೇ ತಾರೀಕು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ಸು ಮಾಡಬೇಕು ಅಂತೇಳಿ ಕೈ ಮುಗಿದು ಮನವಿಯನ್ನು ಮಾಡ್ತಾರೆ போடேனா <laughs> <laughs>